ಅದಕ್ಕೇನೆ ಏನಂತ ಹೇಳ್ಬೇಕು ಎತ್ತ ಅಂತ ನಿಮ್ಗೆ ಸೋಮ್ ಸೋಮ ಈ ತರ ಎಲ್ಲ ಮಾಡ್ತಾನೆ ಸರ್ ಕಿವಿಗ್ ಬಿದ್ದೈತೆ ಬೇಕಿದ್ರೆ ಅವ್ರಿಗಿನ್ನೆ ಬಂದ್ ಹೇಳ್ತಾಳೆ ಸರ್ ನಮ್ಕೆ ಇಲ್ಲ ಅಂದ್ರೆ ಅವಳು ಕಿವಿಗ್ ಬಿದ್ದಿರೋದ್ನ ಹೇಳ್ತಾಳ ಅಷ್ಟೇನೆ ಅವ್ಳು ಸುಳ್ಳು ಪಳ್ಳು ಹೇಳಲ್ಲ ನಾವ್ ಇವತ್ತಿಂದ ನೋಡಿದ್ರೆ ಅವ್ಳು ಚಿಕ್ಕೋಳಿಂದ ನೋಡಿದಿವಿ ಅವ್ಳು ಇರೋದನ್ನ ಮ್ಯಾಟ್ರ್ ಹೇಳ್ತಾಳೆ ಕೇಳಂಗಿರೋ ಕೆರೆ ಸರ್ ಬೇಕಿದ್ರೆ ಅವಳನ್ನೇ ಕರೆಸ್ತೀನಿ ಅವಳು ಹೇಳ್ತಾಳೆ ಸರ್ ಅಂತ ಅನ್ನು ನೀನ್ ಅಷ್ಟೇನಿ ಅಲ್ಲ ಇವನು ಸೋಮ ಪ್ರಶ್ನೆ ಹೊಡಿಬೇಕು ಅಂತ ಅವನ ಹ್ಮ್ ಅಥವಾ ಸ್ಪೀಡ್ ಅನ್ಸುತ್ತೆ ಇಲ್ಲ

ಅವ ಹಿಂಗ್ ಬಂದ ಹೇಳಿದ್ರು ಅವಯ್ಯ ನಮ್ಗೇನ್ ಕೊಡಲ್ಲ ಕೊಟ್ರು ನಾವೇ ಒಂದ್ ಲಕ್ಷ ಕೊಟ್ಬಿಡ್ತೀವಿ ಟಿಪ್ಸ್ ಬೇಡ ಈ ಕೊಟ್ಬಿಡ್ ಮಾತಾಡ್ಕೊಂಡಿಲ್ಲ ಒಂದ್ ಕಣ್ಣಿಕ್ಕಿ ಸರ್ ಯಾರ್ಗಾನ ಪೊಲೀಸ್ ಕೇಳಿ ಕಣ್ಣಿಕ್ಕಿ ಬಿಟ್ಟಿರಿ ಅಂತ ಅದ್ರ ಮೇಲೆ ಅವ್ನ್ ಇಷ್ಟ ಏನನ್ನ ಮಾಡ್ಕೊಂಡು ನಿಮ್ ಟೆನ್ಶನ್ ತಗೊಂಬೇಡ ಅವ್ನ್ ಹೇಳಿರೋದು ಸತ್ಯ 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 ಅಡ್ವಾನ್ ಅಡ್ವಾನ್ಸ್ ನಮ್ಮ ಅಮ್ಮ ಸತ್ತೂ ಬಂದೈತೆ ಬೇಡ ಬಿಡು ಎನ್ಕ್ವೈರಿ ಮಾಡ್ಲಿ ಐದ್ ಲಕ್ಷ ಎಲ್ಲಿಂದ ಬಂತು ಒಂದು ಮಾತು ಕೇಳು

ಹೋಗೋ ನೀನು ಅಟಿಕ ಬಾಬು ತಾವ ಫಸ್ಟ್ ಹೋಗಲ್ದಿರೋ ಎಷ್ಟ್ ಅಂದಿಲ್ಲ ಅವ್ನು ಇದೇ ಮಾತ್ ನಾನು ಅವನ ಎದುರುಗಡೆನೆ ಹೇಳ್ತೀನಿ ಯಾಕೆ ನೀನ್ ಅಂದಿಲ್ವಾ ಅಂತ ನಾನೇ ಕೇಳ್ತೀನಿ ಅಣ್ಣನ್ ಎದುರುಗಡೆ ಅಣ್ಣ ಬರ್ಬೇಕು ಅಣ್ಣನ್ ಮುಂದೆ ಎಲ್ಲಾರ್ಗು ಗೊತ್ತಬಿಡುಲ್ಲ ಅವನ್ ಗೊತ್ತಾಗ್ಬಿಡ್ತಾವ್ ನೀವ್ ಸರಿಗಿಲ್ಲ ಇವ್ನ ಗೊತ್ತಾಗಿ ಅವ್ನುರೋದ್ ನನ್ನ ಹತ್ರ ಹೇಳೋರ್ ಹುಡ್ಗುರ್ ಅಕ್ಕ ಸುಮ್ನೆ ಇದ್ ಬಿಡು ಫುಲ್ ಲೈಫ್ಲಾಂಗ್ ಒಳಕಿರಂಗೆ ಏನೋ ಮಾಡ್ಕೊಂತವನಿ ಆ ದುಡ್ಡು ತಗ ದುಡ್ಡು ತಗೊಂಡ್ ಏನ್ ಮಾಡ್ ಹೊಡಿಬೇಕು ಅಂದಿದ್ ನಿಜ ಬಿಡು ದೇವ್ರ ಹೊಡಿಬೇಕು ಅಂದಿದ್ ನಿಜ ಸುಮ್ನೆ ಯಾಕೆ ತಲೆ ಕೆರ್ಸ್ಕೊಂತೀಯ ಇವ್ರಿಗೆ ಹಿಂಗೆ ಹೇಳು ಸೋಮ ಹಿಂಗೇ ಮಾಡೋನಿ ನೀವ್ ಯಾವ್ದೋ ಫಂಕ್ಷನ್ ಮಾಡಿದ್ರಲ್ಲ ಸರ್ ಹದ್ನೈದ ದಿನದ ಹಿಂದೆ ಯಾರ್ ಸರ್ ಡೆಕೋರೇಷನ್ ಗೊಬ್ಬರು ಬಂದಿದ್ರಂತ ಜೈಪುರ್ದವ್ರಿಬ್ರೂ ಅಂತ ಹೇಳು ಜೈಪುರ್ ಕಳ್ಸಿದ್ದ ಕಳ್ಸಿದ್ದಾವ್ ಗೊತ್ತಾ ಡೆಕೋರೇಷನ್ ಒಳಗಡೆ ಡೆಕೋರೇಷನ್ ಮಾಡೋರು ನಾವು ಡೆಕೋರೇಷನ್ ಮಾಡೋರೆ ಅಂತ ಒಳಗ್ ನುಗ್ಗೋರೆ ಗೊತ್ತಾ ಜೈಪುರ್ದವ್ರು ಅದೇ ನಮಗ್ ಗೊತ್ತಿತ್ತ ಕಸ ತಕ್ಕ ಬಂದಿದ್ದು ಡೆಕೋರೇಷನ್ ಮಾಡೋರೆ ಅಂತ ಬಂದಿದ್ದವ್ರು ಅದೇನ್ ನಮಗ್ ಗೊತ್ತಿತ್ತ ಜಿ ಪಿ ಎ ಫಿಕ್ಸ್ ಮಾಡ್ಬೇಕು ಅಂತ ಬಂದಿದ್ದು ಸರ್ ಅಂತ ನಾನೇ ಹೇಳ್ತೀನಿ ಸರ್ ಫಂಕ್ಷನ್ ಮಾಡೋದ್ ನನಗ್ ಗೊತ್ತಿತ್ತ ಸರ್ ನಾನು ಈ ತಿಂಗಳಿಂದ ಸರ್ ತುಮಕೂರಲ್ಲಿ ಇದ್ದಿದ್ದು ನೀವ್ ಯಾವಾಗ ಫಂಕ್ಷನ್ ಮಾಡಿದ್ ನನಗ್ ಗೊತ್ತಿತ್ತ ನಾವು ಆಟೋ ಇಳಿತಿದ್ದವರು ಇವನು ಇವನು ಆಟೋದಲ್ಲಿ ಹತ್ತಿದ್ವಾ ನಾವು ನಾನು ಒಬ್ಳೆ ಹತ್ತಿದ್ನಾ ಆಮೇಲೆ ಇಲ್ಲಿ ಇಬ್ರು ಹುಡ್ಗುರು ಇದ್ರು ಅಣ್ಣ ಬುಗುನಿಗೆ ಬಿಟ್ರೆ ನಮ್ಗೆ ಏಳ್ನೂರು ರೂಪಾಯಿ ಕೊಡ್ತೀವಿ ಅಂತ ಎಣ್ಣೆ ಬಾಟ್ಲು ಏನೇನೋ ಇಟ್ಕೊಂಡಿದ್ರು ನಾನು ಅಕ್ಕ ಏನ್ ಮಾಡದ ಅಕ್ಕ ಅಂತ ಹುಡ್ಗ ಕೇಳ್ದೆ ನಾ ಕುಂತ್ಕೊಂಡ್ರೆ ಯಾರಿಗೂ ಹತ್ತಿಸ್ಕೊಳಲ್ಲ ಹೆಣ್ಮಕ್ಳಿಗ್ ಅಷ್ಟೇ ಹೋಗ್ಲಿ ಬಿಡೋಣ ಪಾಪ ಏನು ಅರ್ಜೆಂಟ್ ಅವರೇ ಅಂತ ಅಂದಾಗ ಎಲ್ಲ ವಾಟ್ಸಪ್ ಕಲರ್ ಮಾತಾಡ್ತವ್ರೆ ನಾನು ಯಾರು ಅಂತ ಗೊತ್ತೇ ಇಲ್ಲ ದೊಡ್ಡ ಮುಂದೆ ಹೋಗಿ ಹ್ಮ್ ನೈಟಿ ಹಾಕೊಂಡು ಆಂಟಿ ತರ ಕುಂತಿದ್ದೆ ನಾನು ಅವಾಗ ಗೊತ್ತಾಗಿದ್ದು ನಮ್ಗೆ ಇನ್ನೇನ್ ಗೊತ್ತಾಗದು ಮತ್ತೆ ಅಕೌಂಟ್ ಬಂದ್ರೆ ನಿಜ ದುಡ್ಡು ಬಂದಿರೋದು ಸತ್ಯ ಬಂದಿರೋದು ಅವ್ನ್ ಐದ್ ಲಕ್ಷ ನಮ್ಮ ಅಮ್ಮನ್ ಸತ್ತ ಐದ್ ಲಕ್ಷ ದುಡ್ಡು ಬಂದೈತಂಗ್ ದೇವ್ರ ಸತ್ತಲ್ಲೂ ದುಡ್ಡು ಬಂದೈತೆ ನೀನ್ ಬೇಕಿರ ಕರಿ ಅವ್ರಿಗೆ ಹೇಳೋದನ್ನ ಹೇಳಲ್ಲ ತಿರ್ಗಿನ್ನ ನಮ್ಗೆ ಏನಕ್ಕೂ ಕರಿಬಾರ್ದು ಸರ್ ಹೇಳೋದ್ ಹೇಳಿದೀವಿ ಸರ್ ಇದ್ರ ಮೇಲೆ ನಿಮಗ್ ಬಿಟ್ಟಿದ್ದು ಅವನ ಮೇಲೆ ಕಣ್ಣು ಇಕ್ಕೋದು ಕಣ್ ಬಿಡೋದು ಇಲ್ಲ ಡೌಟ್ ಮೇಲೆ ಏನನ್ನ ಮಾತಾಡೋದು ಎಂಕ್ವೈರಿ ಮಾಡಿ ಸರ್ ನಿಮ್ಗೆ ಗೊತ್ತಾಗುತ್ತೆ ಬಿಡು ಒಂದ್ ವಾರ ಕರ್ಕೊಂಡೋಗ್ಲಿ ಎಂಕ್ವೈರಿ ಮಾಡ್ಲಿ ಅವ್ನಿಗೆ ಅವ್ನ ಅಕೌಂಟ್ ಎಲ್ಲ ಫೋನ್ ಪೇ ಎಲ್ಲ ಚೆಕ್ ಮಾಡಿ ಸರ್ ಅನ್ನು ಯಾರು ಅವ್ನ ಹೆಂಗ್ ಗೊತ್ತಾ ಮನುಗ್ ಅಕೌಂಟ್ ಹಾಕ್ಸ್ಕೊಂಡ್ ಇವ್ ನೀಸ್ಕೊಂಡ್ ಬರೋದು ಈಗ ಮನುಅಣ್ಣನ ಬಿಟ್ಬಿಟ್ನಲ್ಲ ಮೋನು ಮೋನು ಅಣ್ಣ ಕಾರ್ಪೆಂಟರ್ ಮನು ಅವನು ಬಿಟ್ಬಿಟ ಹಾ ಹ ಅವನು ಹೊರದ್ರಲ್ಲ ಹಾ ಮೋನು ಅಣ್ಣನ ಅವ್ನ ಜೊತೇಲಿ ಇದ್ರು ಯಾರನ್ನ ಅವ್ರೇನಪ್ಪ ಹುಡ್ಗುರು ರೆಸನ್ನ ಯಾವಾಗ ನೋಡತೀನಿ ಅಂತ ಮಾತಾಡ್ಕೊಂಡು ಎಲ್ಲಾ ಹುಡ್ಗರ್ ನೋಟ್ಲಾಗೋರ ಈಗಿರೋದೆ ಯಾವ ಇಬ್ರು ಹೊಸರು ಮಣಿನೇ ಬಿಟ್ಬಿಟ್ಟವನೇ ಅವ್ರ ಕಡೆ ಅವ್ರ್ ನೆಂಟ್ರೆ ಈ ಸೂಳೆ ನನ್ ಮಗ ಅಮಿತಾ ಮಾತ್ರ ಇರೋದು ಈ ಸೂಳೆ ನನ್ ಮಗನ್ ಎಲ್ಲಾರ್ ಗೊತ್ತು ನೀವ್ ನನ್ ಮಗನ್ ಎತ್ತಕೊಂಡ್ ಹೋದ್ರೆ ಬಾಯ್ ಬಿಡ್ತಾನೆ ಹ ಅವ್ನ ಜೀವ ಹೋದ್ರೂ ಬಾಯ್ ಬಿಡಲ್ಲ ಅವ್ನು ಅದಂತೂ ಸತ್ಯ ಬಾಯ್ ಬಿಡಲ್ಲ ಅವನ್ಗೆಲ್ಲಾ ಗೊತ್ತು ಬಾಸಗೋಸ್ಕರ ಬೇಕಿರ್ ಜೈಲ್ಗೋ ಜೈಲಲ್ಲೇ ಇದ್ಬಿಟ್ರು ನನ್ ಇಬ್ಬಿಡ್ತೀನಿ ಅಂತ ನಾವ್ ಹ್ಮ್ ಎತ್ತು ಇವನ್ಗೆ ಎತ್ ಬಿಟ್ರೆ ಜೈಪುರ್ದ್ ದೊಡ್ಡವರು ಅಂದವನೇ ಇದು ನಾನ್ ಕರ್ದಿ ಅಣ್ಣಂಗೇ ಹೇಳ್ತೀನಿ ಅಣ್ಣ ಈ ಸುಳೆ ನನ್ನ ಮಗ ಹಿಂಗೆ ಅಂದ ಅಂತೀನಿ ನಾನು ಹಿಂಗೆ ಅಂದ ಅಂತೀನಿ ಅಂತಿಂದ ಇವ್ರ ಮುಂದೆ ಕರ್ಕೊಂಡೋಗಪ್ಪ ನಾನು ಹೇಳ್ತೀನಿ ತ ಅಂತೀಯ

ಮಾತಾಡ್ಕೊಂಡವ್ರ್ ಗೊತ್ತಾ ಬೆಂಗ್ಳೂರ್ ಅವ್ರ ಜೊತೆ ಮದ್ಗಿರಿ ಅವ್ರ ಜೊತೆ ಎಲ್ಲಾ ಮಾತಾಡ್ಕೊಂಡು ತಮಿಳ್ ಹುಡ್ಗುರ್ ಕರ್ಸ್ತನ್ ಗೊತ್ತಿ ಇಬ್ಬರಿಗೆ ಜೊತೆಗಿರಕ್ಕೆ ಹಾ ತಮಿಳು ಬೆಂಗಳೂರಲ್ಲಿ ಬೆಂಗ್ಳೂರಲ್ಲಿ ಹುಡ್ಗುರ್ ಕೇಳವನಂತೆ ಇಬ್ರು ಹುಡ್ಗುರ್ ಬೇಕು ಯಾಕೆ ಕೇಳ್ತಾನೆ ಇವ್ ಯಾರು ಎತ್ಬೇಕು ಅಂತ ಕೇಳ್ತಾನೆ ಏನ್ ಮಾಡ್ಬೇಕು ಅಂತ ಇವನು ಅವ್ರ ಕಡೆಯವರು ನನ್ಗೆ ಹಿಂಗೆ ಅಂತ ಹೇಳ್ತಾರೆ ಹೋಗ್ತೀನಿ ಆಟೋದಲ್ಲಿ ಎದ್ದೆದ್ರುಗಡೆ ಹೇಳ್ತಾರ ಅಷ್ಟೇನಿ ಫೋನಲ್ಲಿ ಏನು ಹೇಳಲ್ಲ ಇಲ್ಲ ಅಂದ್ರೆ ನಿಂಗೆ ಯಾವಾಗಲೂ ಎಲ್ಲ ತೋರಿಸ್ಬಿಡೀವಿ ನಾನು ಕಳಾಸಿ ಪಾಳ್ಯ ಹುಡುಗುರ್ ಕರೆಸ್ತವನೇ ಹ್ಮ್ ಹಾ ಇವ್ನ್ಗೆ ಹೊಸ ವರ್ಷಕ್ಕೊಂದ್ ಒಂದಿ ಹೊಸ ವರ್ಷಕ್ಕೆ ಇವ್ನ ಮೇಲೆ ಕಣ್ಣಿಕ್ಕಿಸ್ಬೇಕು ಪೊಲೀಸರ್ ಹೇಳಿ ಯಾಕೋ ಡೌಟ್ ಹೊಡಿತೈತೆ ನಂಗೆ ಅಂದ್ರೆ ಹೊಸ ವರ್ಷಕ್ಕೆ ಏನಾನ ಮಾಡ್ಬಿಡ್ತಾನ ಅಂತ ಹಾ ಹ್ಯಾಪಿ ನ್ಯೂ ಅವ್ರು ಹೇಳಕ್ಕಾಗಲ್ಲ ಇವನಿಗೆ ಅವ್ರ ವಿಚಾರ ಗೊತ್ತಾಗಬೇಕಲ್ಲ ಅವ್ರು ಎಲ್ಲೋ ತವ್ರು ಏನು ಎತ್ತ ಅಂತ ಯಾರ್ಗು ಬಿಟ್ಟಿರು ಬಿಟ್ಟಿರ್ಬೋದು ನೀನ್ ಯಾರಿಗ ನಂಬತಿಯಪ್ಪ ದುಡ್ನ ಆಸೆ ಡ್ರೈವರ್ಗೆ ಎತ್ತ ಹಾಕೊಂಡ್ಬಿಡ್ಬೋದು ಡ್ರೈವರ್ ಲಿಂಕ್ ಅಲ್ಲೇ ಇಕ್ಕೊಂಬೋದು ಯಾರಿಗ ನಂಬತಿಯ ಬರೀ ಎಪ್ಪತ್ ಲಕ್ಷ ಡಿಲೇ ಇರೋದು ಅದೇನು ನೀವು ಖರ್ಚು ಮಾಡ್ತಾವ ಎಕ್ಸಾಂಪಲ್ ನಿಮ್

ನೆಟ್ವರ್ಕ್ ಸಿಗ್ಬಾರ್ದು ನನಗಂತೂ ಗೊತ್ತಿಲ್ಲ ಅವ ಅಣ್ಣವ್ರು ಕೇಳಿದ್ರೆ ಇಲ್ಲಿ ಬಿಡ್ರಿ ನಮ್ಗೆ ಯಾಕೆ ಅಣ್ಣ ಹಿಂಗೆ ಕಿವಿಗೆ ಬಿದ್ದೈತೆ ಕರೆದು ಹೇಳು ನಾನು ಹೇಳ್ತೀನಿ ನಂಬುದ್ರೆ ನಂಬ್ಲಿ ಬೇಡ ಅಷ್ಟೇ ಅಣ್ಣಗ್ ಮಾತ್ರ ನಾವ್ ಸೇಫಾಗಿ ಆಗಿ ನಮ್ಗೆ ನಮ್ಗೇನಾಗ್ಬೇಕೈತೆ ಆ ನನ್ ಮಗ ಎಲ್ಲ ಒನ್ ಟಿಕೆಟ್ ಸಿಗುತ್ತೆ ಅವನ ಎಲ್ ಗೆಲ್ತಾನಿ ಗೆಲ್ಲಕ್ ಇಲ್ಲ ಇರೋ ಒಬ್ಬ ಬಿಟ್ರೆ ತಾನೆ ಅಂತ ಎಲ್ಲಾ ಮಾತಾಡೋನ್ ಇವನ್ ಪ್ರೆಶರಣ್ ಮಾಡ್ಬೇಕು ಅಂತಾಯ್ತೋ ರಾಜೇಂದ್ರ ಅವ್ರು ಮಾಡ್ಬೇಕು ಅಂತಾಯ್ತೋ ಜಾಸ್ತಿ ಫಸ್ಟ್ ಗೊತ್ತಾ ಗೊತ್ತಿದ್ದು ಈಗ್ಲೂನು ಪ್ರೆಶ್ ಮಾಡೇ ಮಾಡ್ತೇನೆ ಈಗ ಎಪ್ಪತ್ ಲಕ್ಷ ಸಿಗ್ತೈತೆ ಮಾಡದ್ ಬೇಡವಾ

ಹೇಳಕ್ಕೆ ಹೋಗ್ಬೇಡ ಈಗ ಎಲ್ಲಾ ಒಂದಾಗೋರಪ್ಪ ದೀಪು ಜೊತೆನೂ ಚೆನ್ನಾಗೋನಿ ಜೊತೆ ಅದೇ ಸಿರಾಗಿರ್ ದೀಪು

ನನಗೆ ನನಗೆ ಗೊತ್ತಾಗುತ್ತೆ ಏನಕ್ಕೆ ಬೇಕಮ್ಮ ಅದು ಅವ್ನಿಗೆ ಮಾಡೋದು ಇವ್ನ ಅಬ್ಸರ್ವ್ ಮಾಡೋದು ನಮ್ಗೆ ಏನು ಅಪ್ಪ ಅಣ್ಣ ಒಂದು ಮನುಷ್ಯ ಮನುಷ್ಯತ್ವ ಅಪ್ಪ ಹೇಳೋದು ಹೇಳೋಣ ಅಷ್ಟೇನೆ ಅವ್ರು ಉಂಟು ಏನನ್ನ ಮಾಡ್ಕೊಂಡಪ್ಪ ತಿರ್ಗಾ ನಮ್ಮನ್ನು ಕರೆಯೋದು ಬೇಡ ನಮ್ಮನ್ನು ಎಲ್ಲಿದ್ರು ನಮ್ಗೆ ಎಳ್ಕೊಳೋದು ಬೇಡಪ್ಪ ಇರೋ ಒಬ್ಳು ಮಗಳವಳು ನಮ್ಗೆ ಅಷ್ಟೇ ಹೇಳೋದು ಹೇಳ ಅಣ್ಣ ಕಿವಿಗೆ ಬಿತ್ತು ಹೇಳಿದೀವಿ ಆಟೋದಲ್ಲಿ ಕುಂತಾಗ ಏ ಸೋಮಣ್ಣ ಅದೇ ಕೆ ಆರ್ ರಾಜಣ್ಣವ್ರ ಅವ್ರ ಎತ್ತಬೇಕು ಅಂತ ಎಲ್ಲ ಪ್ಲಾನ್ ಮಾಡಿ ಮಾತಾಡ್ಕೊಂಡವ್ರ ಗುರು ಹಿಂಗೆ ಹಿಂಗೆ ನಡೀತಾ ಇತ್ತು ಹಿಂಗೆ ಮಾತಾಡ್ಕೊಂತವ್ರೆ ಈಗ ಬಾಟ್ಲುಗಳು ಎಣ್ಣೆಗಳು ಎಲ್ಲ ನೀನು ಫಿಶ್ ಕಬಾಬ್ ತಗೊಂಡ್ ಬಂದ್ಬಿಡು ಅಂದ ಯಾವನ್ನ ಆಟದಲ್ಲಿ ಕುಂತೀರವನು ಇಷ್ಟೇ ಮಾತಾಡಿದ್ದವ್ನು ಆಗಿಂದ ಓ ಎಲ್ಲಿ ಹೋಗ್ತಾನೆ ಎಲ್ಲಿ ಬರ್ತಾನೆ ಅಂತ ಎಲ್ಲ ಹುಡುಗರ್ ಬಿಟ್ಟು ನಾನು ತಿಳ್ಕೊಂಡಿದೀನಿ ಅಷ್ಟು ಬಿಟ್ರೆ ನನ್ಗೂ ಅದಕ್ಕೂ ಸಂಬಂಧ ಇಲ್ಲ ಹಿಂಗೆ ಮಾತಾಡ್ತಾ ಸತ್ಯ ಸತ್ಯ ಮಾತಾಡಿರ ಸತ್ಯ ಆ ಹುಡುಗರು ಯಾಕೆ ಮಾತಾಡ್ತಾರೆ ಈಗ ಆ ಅವರು ಹೆಂಗ ಮಾತಾಡಕ್ ಹೇಳ್ ನೋಡಣ್ಣ ಇವನು ದೊಡ್ಡೋರ್ಗೆ ಹೊಡೆದ್ ಬಿಟ್ರೆ ದೊಡ್ಡ ತುಮಕೂರಲ್ಲಿ ಡಾನ್ ಆಗ್ಬಿಡೋಣ ಸೆಕೆಂಡ್ ಒಟ್ನಾಗ ನನ್ ಕರಿಯಪ್ಪ ನನ್ ಸತ್ವಾಗ್ಲು ನಾನು ಹೇಳೇ ಹೇಳ್ತೀನಿ ಸರಿನಾ ನಾನು ಪ್ರಾಂಟ್ ಆಗಿ ಸರ್ ಹಿಂಗೆ ಆಟೋದಲ್ಲಿ ಕುಂತಿದ್ವಿ ಹೋಗ್ತಾ ಇದ್ವಿ ಅವ್ರು ಮಾತಾಡ್ಕೊಂಡಿರೋದು ಸತ್ಯ ಈ ನಿಮ್ಮ ಹತ್ರ ಹೇಳಿದೀವಿ ಆಮೇಲೆ ಯಾವ್ದು ಐದು ಲಕ್ಷ ಬಂತು ಅದನ್ನ ತಿಳ್ಕೊಳ್ಳಿ ಸರ್ ಅವ್ನೊಂದು ವ್ಯವಹಾರ ಮಾಡಲ್ಲ ಸರ್ ಏನು ಮಾಡಲ್ಲ ಮಟ್ಟ ಯಾರು ಬಿಟ್ಟು ಹೋಗೋದು ಸೀದಾ ಒಬ್ಬನೇ ಹೋದ ಯಾರು ಸೀದಾ ಒಬ್ಬನೇ ಹೋದ ಅಂತ ಜೈಪುರದಲ್ಲಿ ಹುಡುಗ ಹೇಳಿರೋದು ನನಗೆ ಹೋಗಿದ್ನಲ್ಲ ಜೊತೆಲಿ ಹೋಗಿದ್ನಲ್ಲ ಜೈಪುರದವನು ಈಸ್ಕೊಂಬರಂತಲ್ಲ ಅವಾಗಲೇ ಈಸ್ಕೊಂಬಂದು ಟೈಸು ಎಲ್ಲಾ ಅದು ಇದು ಇದು ಏನೇನೋ ತಂದು ಹಾಕ್ಸಿ ಕಾರ್ ಒಂದ್ ಮೂವತ್ ಸಾವಿರ ರೆಡಿ ಹ್ಮ್ ಇನ್ನೂ ಒಂದ್ ಲಕ್ಷ ಐತಂತಪ್ಪ ಫೋನ್ ಪೇಲಿ ಹ್ಮ್ ಯಾರಕ್ಕಾದ್ರೂ ಡ್ರಾ ಮಾಡಿರೋದ್ ಗೊತ್ತಿಲ್ಲ ಹುಡುಗರು ಹೇಳಿದ್ರು ಹೇ ಅವನು ನಮ್ಮಂತವ್ರ ಹುಡುಗ ನಿಮ್ಮಂತ ಹುಡುಗರ್ಗ ಹಾಕಿಸ್ತಾನೆ ಅವ್ರ ಹೆಸರ ಮೇಲೆ ಎತ್ಕೊಂಬರದ್ ಕ್ಯಾಶ್ ಮಾತ್ರ ಎತ್ಕೊಂಬರಂಗ್ ಮಾತಾಡ್ತಾನ ಅವ್ನ ಹಂಗೆ ಮಾಡೋದು ಅವಯ್ಯ ನನ್ಗು ನಿನ್ಗೇನು ಹೇಳದ್ ಹೇಳು ಅವ್ರ ಇಷ್ಟ ಏನನ ಮಾಡ್ಕೊಂಡ್ಲಿ ಆಮೇಲೆ ಇದು ಬಾಟ್ಲು ಈ ವಾಟರ್ ಕ್ಯಾನ್ಗೆ ನಾವ್ ಏನ್ ಮಾಡ್ಬೇಕು ದುಡ್ಡು ಕೊಟ್ಟು ತಗೊಬೇಕು ಆ ದುಡ್ಡು ಕೊಟ್ಟು ತಗೊಳೋದ್ ಬದ್ಲು ಈ ವಾಟರ್ ಕ್ಯಾನ್ ಎತ್ಬಿಟ್ರೆ ಹೆಸರು ಹೇಳಿಲ್ಲ ಆಮೇಲೆ ಅಂತ ಗೊತ್ತಾಗಿದ್ ಯಾರ್ಗಂತ ಟೈಟ್ ಆದಾಗ ಬಾಯಿ ಬಿಟ್ಟಿರೋದು ಹೇಳಿದ್ನಲ್ಲ ಎಲ್ಲರಿಗೂ ಗೊತ್ತು ಅಲ್ಲ ಹೆಸರು ಹೇಳೋಣ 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 ಅದ ಎಲ್ಲಾರ್ಗೂ ಗೊತ್ತಿರೋದೇನೆ ಇವನ್ ಪ್ರೆಸಿ ಹೊಡಿತಾನೆ ಅಂತ ಎಲ್ಲರಿಗೂ ಗೊತ್ತಿರೋದೇನೆ ಕೆಲವೊಂದ್ ಗೊತ್ತಾ ಕೆಲವೊಬ್ರು ಅನ್ಕಂತಾರೆ ಪ್ರೆಷಣೆ ಸೋಮ ತಮ್ಮಂತರ ಅಂತ ಅಮ್ಮ ಕೆಲವೊಬ್ರಿಗೆ ಹೇಳಿದ್ರೆ ನಂಬಲ್ಲ ಏನಂತಾರೆ ಗೊತ್ತಾ ನಿಜನ ಅವ ಅಂತಾರೆ ಅವ ಒನ್ ತೌಸಂಡ್ ಪರ್ಸೆಂಟ್ ನಿಜ ಅವ್ ನಾನು ಕೇಳಿದೀನಿ ಮುಸ್ರೆ ಮಂಜ ಮುಂದೆ ಮುಂದೆ ಮುಸ್ರೆ ಮಂಜಂ ಹೇಳೋಣ ಡೈರೆಕ್ಟಾಗಿ ಏನಂತ ನಿಮ್ಮ ಬಾಸ್ಗೆ ಒಡ್ದೇ ಬಿಡ್ತೀನಲ್ಲೇ ಅಂತ ಹೇಳಿ ಮಂಜ ಹೇಳನೆ ಏನಂತ ಹಿಂಗಂತ ಅನ್ಕೋಣ ಅವನು ಏನೋ ಬಂದಿರೋದು ಅವನಿಗೆ ಮತ್ತೆ ಅವ್ರಿಗೆ ಏನಕ್ಕೆ ಅವ್ ಅಣ್ಣಂಗೆ ಗೊತ್ತಾಗಲ್ಲ ವರ್ದಾಗ್ಲಿ ಗೊತ್ತಾಗೋದ್ ಬಿಟ್ಟಾಕ ಅಣ್ಣನ ಕೇಳಲಿಲ್ಲ ಅಂದ್ರೆ ಅವಲ್ ತವಾನೇ ಹೋಗ್ಲಿ ನಮ್ಗೇನಾಗ್ಬೇಕೈತೆ ಅವ್ ಅಣ್ಣ ತಿರ್ಗ ಸೋಮ ಅಂತ ಹೋಯ್ತು ಅಂದ್ರೆ ಅವ ಅಣ್ಣಂದೇ ಏನನ್ನ ಮಾಡ್ಕೊಂಬಿಡ್ಲಿ ಬಿಡು ನಿಂಗು ನಮ್ಗೆ ಯಾಕೆ ಕರಿಯೋದ್ ಹೇಳೋದ್ ಹೇಳೋಣ ಕೇಳೋದ ಕೇಳಲಿ ಅವ್ ಅಣ್ಣ ಕೇಳ್ದಿದ್ರೆ ಹೆಂಗನ ಮಾಡ್ಕೊಂಡ್ಲಿ ಬಿಡು ಅವನಿಂದ ಏನಾಗ್ಬೇಕಿತ್ತು ಈ ಹಣ್ಣಂಗೆ ಈ ಹಣ್ಣಂದೇ ಎಷ್ಟೋ ಖರ್ಚಾಗುತ್ತ ಅಷ್ಟೇ ಏನಾಗುತ್ತ ಅಣ್ಣಂದಿಂದ ಏನು ಪ್ರಯೋಜನ ಇಲ್ಲ

ಶಿವನ್ ಏನು ಹೇಳಿಲ್ಲ ಮಾಡೋಣ ಏನು ಶಿವಣ್ಣ ಏನು ಹೇಳಿಲ್ಲ ಮಾಡೋಣ ಹಂಗೆ ಹಿಂಗೆ ಅಂತ ಒಟ್ನಾಗ ಡೌಟ್ ಐತಿ ಇವನು ಆ ಕೆಲಸ ಮಾಡ್ತಾನ ಕಣಮ್ಮ ಅಂತ ಅದು ಅದು ಅದ್ರ ಬಗ್ಗೆ ಗೊತ್ತಿಲ್ಲ ಬಿಡ ಅಣ್ಣಂಗೆ ನಾನು ಈ ವಿಷಯ ಯಾರಿಗೂ ಹೇಳಿಲ್ಲಪ್ಪ ನಿನ್ನತ್ರನೇ ಹೇಳಿದ್ದು ಏನು ಊಟ ಮಾಡ್ತಾ

ಎರಡು ನಿಮಿಷ ಅಲ್ಲೇ ಹೋಗ್ ಬಂದ್ಬಿಡ್ತೀಯಾ ಇಲ್ಲ ಹೋಗ್ಬಂದ್ಬಿಟ್ಟು ಇಲ್ಲ ಎರಡು ನಿಮಿಷ ಪ್ರಸಾದ ಮಾಡಿಸ್ತಿದ್ದೀವಿ ಅದಕ್ಕೆ ಎಲ್ಲೇ ಈ ದೇವಸ್ಥಾನ ಚಾಮುಂಡೇಶ್ವರಿ